ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಸಾವಿಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಮಾಜಿ ಸಂಸದ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ವಿನಯ್ ಕುಟುಂಬಸ್ಥರು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅವರಿಗೆ ಮನವಿ ಸಲ್ಲಿಸಿದರು. ವಿನಯ್ಗೆ ಪೊಲೀಸ್ ಇಲಾಖೆಯಿಂದ ಆಗಾಗ್ಗೆ ಕರೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಬಂದು ಸಹಿ ಹಾಕುವಂತೆ ಒತ್ತಡ ಹೇರಲಾಗಿದೆ. ವಾಟ್ಸ್ಆಪ್ ಗ್ರೂಪ್ ಅಡ್ಮಿನ್ ವಿಷ್ಣು ನಾಚಪ್ಪ ಅವರಿಗೂ ಒತ್ತಡ ಹಾಕಿದ್ದಾರೆ. ಸೆಕ್ಷನ್ 107 ದಾಖಲಿಸಿದ್ದೇವೆಂದು ಪದೇ ಪದೇ ಕರೆ ಮಾಡಿದ ವ್ಯಕ್ತಿ ಯಾರೆಂದು ತನಿಖೆ ಮಾಡಿ ತಕ್ಷಣ ಅಮಾನತುಗೊಳಿಸಬೇಕೆಂದು ವಿನಯ್ ಸೋಮಯ್ಯ ಸಹೋದರ ಕೆಎಸ್ ಜೀವನ್ ಎಸ್ಪಿಗೆ ಮನವಿ ಮಾಡಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರತಾಪ್ ಸಿಂಹ, ವಿನಯ್ ಆತ್ಮಹತ್ಯೆ ಮಾಡಿಕೊಂಡು 4 ದಿನಗಳಾದರೂ ಈವರೆಗೂ ಆರೋಪಿಗಳ ಬಂಧನವಾಗಿಲ್ಲ. ವಿನಯ್ಗೆ ಕರೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಬಂದು ಸಹಿ ಹಾಕುವಂತೆಯೂ ರೌಡಿ ಶೀಟರ್ ತೆರೆಯುವುದಾಗಿಯೂ ಆಗಾಗ್ಗೆ ಕರೆ ಮಾಡಿದ ವ್ಯಕ್ತಿಯ ಕಾಲ್ ಡೀಟೇಲ್ಸ್ ಅನ್ನು ಎಸ್ಪಿಗೆ ನೀಡಿದ್ದೇವೆ. ಕರೆ ಮಾಡಿ ಧಮಕಿ ಹಾಕಿದವರ ವಿರುದ್ಧ ಕ್ರಮಕ್ಕೆ ಮನವಿ ಮಾಡಿದ್ದೇವೆ ಎಂದರು. ವಿನಯ್ ಸೋಮಯ್ಯ ಮತ್ತು ವಿಷ್ಣು ನಾಚಪ್ಪ ಗ್ರೂಪ್ ಅಡ್ಮಿನ್ಗಳಷ್ಟೇ ಆಗಿದ್ದರು. ಪೋಸ್ಟ್ ಹಾಕಿದ್ದು ಅವರಲ್ಲ. ಹೀಗಿದ್ದರೂ ಯಾಕಾಗಿ ನಿರಂತರ ಕರೆ ಬರ್ತಿತ್ತು ಎಂಬುದರ ಬಗ್ಗೆ ಎಸ್ಪಿಗೆ ಪ್ರಶ್ನೆ ಮಾಡಿದ್ದೇವೆಂದು ಪ್ರತಾಪ್ ಸಿಂಹ ಹೇಳಿದರು.
ವಿನಯ್ ಸೋಮಯ್ಯ ಒತ್ತಡದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು 4 ದಿನಗಳಾಯಿತು. ಆದರೆ ಈವರೆಗೂ ಯಾವ ಅರೆಸ್ಟು ಕೂಡ ಆಗಿಲ್ಲ. ಅದರ ಜೊತೆಗೆ ಅವರಿಗೆ ಪದೇ ಪದೇ ಕರೆಯನ್ನು ಮಾಡಿ 107 ಹಾಕಿದ್ದೀವಿ ನಿಮ್ಮ ಮೇಲೆ, ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು, ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವರಿಗೆ ಕಾಲ್ ಬಂದಿತ್ತು. ಹಾಗಾಗಿ ಕಾಲ್ ಮಾಡಿದಂತಹ ವ್ಯಕ್ತಿಯ ಫೋನ್ ನಂಬರು, ಆತ ಎಷ್ಟೊತ್ತಿಗೆ ಕಾಲ್ ಮಾಡಿದ್ದಾನೆ, ಮಾರ್ಚ್ 21ನೇ ತಾರೀಕು ಬೆಳಗ್ಗೆ 10 ಗಂಟೆ 9 ನಿಮಿಷಕ್ಕೆ ಮಾತಾಡಿ ಸುಮಾರು 2.75 ನಿಮಿಷ ಮಾತಾಡಿದ್ದಾನೆ ಆತ. ಅದರದ್ದು ಕಾಲ್ ರೆಕಾರ್ಡನ್ನು, ಕಾಲ್ದು ಒಂದು ಡೀಟೇಲ್ಸನ್ನು SP ಅವರಿಗೆ ನಾನು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಮ್ಮ ರವಿ ಕಾಳಪ್ಪನವರು, ಹಾಗೆ ನಮ್ಮ ಮಾಜಿ ಶಾಸಕರು ಆಗಿರುವ ನಮ್ಮ ಪಕ್ಷದ ಹಿರಿಯ ನೇತಾರರಾಗಿರುವಂಥ ಬೋಪಯ್ಯ ಸರು, ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರಾಬಿನ್ ದೇವಯ್ಯನವರು, ಭಾರತೀಶ್ ಅವರು, ನಮ್ಮ ಎಲ್ಲ ಮಂಡಲ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಾವೆಲ್ಲ ಬಂದು ಇವಾಗ SP ಅವರಿಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಯಾರು ಈತನ ಫೋನ್ ಮಾಡಿದರು, ಯಾವ ಕಾರಣಕ್ಕೋಸ್ಕರ ನೀವು 107 ಹಾಕ್ತೀವಿ ಅಂತ ಹೇಳಿ ಧಮಕಿ ಹಾಕಿದ್ರಿ, ಇದ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಇದೇ ಅದು ನಾವು ಹಾಗೆ ಅಧಿಕಾರಿ ಯಾರೋ ಅವ್ರ ಡಿಪಾರ್ಟ್ಮೆಂಟ್ ಅವ್ರದ್ದು, ನಿಮಗೆ ನಾನು ಹೇಳೋಕ್ಕೆ ಸರಿ ಆಗಲ್ಲ, ಕಾಪಿ ನಿಮಗೂ ಕೂಡ ಕೊಡ್ತೀವಿ, ಆ ಕಾಪಿನಲ್ಲಿ ಅವ್ರದ್ದು ಯಾರ್ದು ಅಂತಿದೆ ಅದ್ರ ಅವ್ರನ್ನ ಗಮನಕ್ಕೆ ತಂದಿದ್ದೀವಿ. ನಾವು ಅದನ್ನು ಬಹಿರಂಗವಾಗಿ ಅವ್ರ ಹೆಸರು ಹೇಳೋ.
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಮೃತ ವಿನಯ್ ಕುಟುಂಬಕ್ಕೆ ಬೆದರಿಕೆ ಬರ್ತಿದ್ದು, ರೌಡಿಸಂ ಹಿನ್ನೆಲೆ ಉಳ್ಳವರ ಮೇಲೆ ಕಠಿಣ ಕ್ರಮಕ್ಕಾಗಿ ಎಸ್ಪಿಗೆ ಮನವಿ ಸಲ್ಲಿಸಲಾಗಿದೆ ಎಂದರು. ಪೊಲೀಸರ ರಕ್ಷಣೆ ಬೇಡ, ನಮ್ಮ ರಕ್ಷಣೆ ನಾವು ಮಾಡಿಕೊಳ್ತೇವೆ. ಪೊಲೀಸರಿಂದ ರಕ್ಷಣೆ ಸಿಗುತ್ತೆ ಅಂದುಕೊಂಡ್ರೆ ವಿನಯ್ಗೆ ಆದ ಸ್ಥಿತಿಯೇ ಎಲ್ರಿಗೂ ಬರುತ್ತದೆ ಎಂದು ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು.
ಗೋಣಿಮರೂರಲ್ಲಿ.
ಇಲ್ಲಿ ನಮ್ಮ ವಿನಯ್ ಸೋಮಯ್ಯ ಅವರ ಕುಟುಂಬದವರು ವಾಸವಾಗಿದ್ದಾರೆ. ಅವರಿಗೆ ಒಂದಿಷ್ಟು ಬೆದರಿಕೆಗಳು ಇದು ಎಲ್ಲವೂ ಬರ್ತಾ ಇದೆ. ಅದರ ಜೊತೆಗೆ ಆ ಬೆದರಿಕೆ ಹಾಕಿದಂಥ ವ್ಯಕ್ತಿಗಳ ಹಿನ್ನೆಲೆ, ಹರೀಶ್ ಪೂವಯ್ಯ ವಿಶೇಷವಾಗಿ ಅವ್ರ ಮೇಲೆ 107 ಅಥವಾ ಇವತ್ತು 126 BNSS ಅದರ ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಸೂಕ್ತ ರಕ್ಷಣೆಯು ಆಗಬೇಕು. ಪೊಲೀಸರ ರಕ್ಷಣೆ ಏನು ಬೇಡ, ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೇವೆ. ಯಾಕೆಂದರೆ ಈ ಪೊಲೀಸ್ ಕೈಯಿಂದ ಏನಾದರೂ ರಕ್ಷಣೆ ಸಿಗ್ತದೆ ಅಂತ ಹೋದರೆ ವಿನಯ್ ಸೋಮಯ್ಯ ಅವರಿಗೆ ಆದಂಥ ಗತಿ ಎಲ್ರಿಗೂ ಆಗ್ತದೆ, ಅದೇನೇ ಇರಲಿ. ಹಾಗಾಗಿ ಅದಕ್ಕೆ ಇವತ್ತು ಅವರ ಹಿರಿಯ ಸಹೋದರ ಜೀವನ್ ಅವರು ಒಂದು ಲಿಖಿತ ದೂರನ್ನು ಕೊಟ್ಟಿದ್ದಾರೆ. ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು ಅನ್ನುವಂಥದ್ದು. ಯಾರ್ಯಾರು ಈ ರೌಡಿಸಮ್ ಹಿನ್ನೆಲೆಯಲ್ಲಿ ಇದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ.
ಈ ಸಂದರ್ಭ ವಿನಯ್ ಸಹೋದರ ಕೆಎಸ್ ಜೀವನ್, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಜಿಲ್ಲಾಧ್ಯಕ್ಷ ಬಿಬಿ ಭಾರತೀಶ್, ಮುಖಂಡರಾದ ಮಹೇಶ್ ಜೈನಿ, ಅರುಣ್ ಕುಮಾರ್, ಅರುಣ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಇದ್ದರು.